ಸರ್ ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರಜಿನ ಕೊಡೋದಕ್ಕೆ ಬರ್ತಾ ಹೋಗ್ತಾ ಇದ್ದೀನಿ ಆ ಸಂದರ್ಭ ಮಧ್ಯದಲ್ಲಿ ಇಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡಕ್ಕೆ ಬಂದೆ ಕಾರಣ ಏನಂತಂದ್ರೆ ಸುಜಾತ ಭಟ್ ಮತ್ತೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಗಿರೀಶ್ ಮಠನ್ ಅವರು ಏನು ದೂರ ಕೊಟ್ಟಿದೆ ಆ ದೂರಜಿ ಬಗ್ಗೆ ಏನ್ ಕ್ರಮ ಹೇಳಿ ಒಂದು ವಿಚಾರಣೆ ಮಾಡಕ್ ಬಂದಿದ್ದೆ ಇಲ್ಲಿ ವಿಚಾರಣೆ ಮಾಡೋದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದೀವಿ ಆ ವಿಚಾರಣಾ ವರದಿಯನ್ನ ಡಿಜಿಪಿ ಅವರು ಕಳಿಸ್ಕೊಳ್ತೀವಿ ಆ ಇದ್ರ ಮೇಲೆ ಅವ್ರು ಏನು ಆದೇಶ ಮಾಡ್ತಾರೆ ಆ ರೀತಿಯ ಸದ್ಯದಲ್ಲೇ ಕ್ರಮ ಅಂತ ಹೇಳಿ ಒಂದು ಮಾತುಗಳನ್ನ ಹೇಳಿದರೆ ಸೊ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಗೆ ಏನ್ ದೂರ ಕೊಡಕ್ಕೆ ಹೋಗ್ತೀನಿ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು ಅನ್ನೋರ ಬಗ್ಗೆ ಸೊ ನನ್ನ ಬಳಿ ಇರತಕ್ಕಂತ ಸಾಕ್ಷ್ಯಗಳನ್ನ ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬರ್ತದೆ ಸೌಜನ್ಯ ಕೊಲೆ ಮಾಡಿರೋ ಅವರ ಸೋದರ ಮಾವ ವಿಠಲ್ ಗೌಡ ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಅಂದ್ರೆ ಯಾವುದೇ ಇಂತಹ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಯ್ತು ಆರೋಪಿಗೆ ಉದ್ದೇಶ ಇದೆಯಾ ಇಲ್ವ್ರ ಬಗ್ಗೆ ಸೊ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಗಳ ಜೊತೆ ತುಂಬಾ ಆತ್ಮೀಯತೆಯಿಂದ ಇದ್ದಂತಹ ವಿಠಲ್ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ ಆಕೆ ಮೈ ಮುಟ್ಟು ಮತ್ತೊಂದು ಮಾಡ್ತಿದ್ದ ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು ಅಂದ್ರೆ ಆತನ ಆಕೆಯನ್ನು ಅನುಭವಿಸ್ಬೇಕು ಅನ್ನೋ ಒಂದು ಮನೋಭಾವ ಇತ್ತು ಆ ಕಣ್ಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಕ್ಕೆ ಹೋಗಿದ್ದಾನೆ ಆ ಸಂದ್ರೆ ಆಕೆ ಕಿರ್ಚ್ಕೊಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಉಸಿರುಗಡಿಸಿ ಸಾಯಿಸಿದಾರೆ ಅದ ನಂತರ ಆಕೆ ಮನೆಗೆ ಬಂದಿಲ್ಲ ಮನೆಗೆ ಬರಕಿಂದು ಮುಂಚೆ ಕಾಲೇಜಲ್ಲಿಂದ ಬರ್ತಾ ಇರೋ ಸಂದರ್ಭದಲ್ಲಿ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತೆ ಕೊಲೆ ಆಗಿದೆ ಅಂತೇಳಿ ಸುಳ್ಳು ಬಿಂಬಿಸಿದ ಸ್ಪಷ್ಟವಾಗಿ ಕಂಡು ಬರ್ತದೆ ಅದಕ್ಕೆ ಇರತಕ್ಕ ಎಲ್ಲಾ ಸಾಕ್ಷ್ಯಗಳನ್ನ ಆಧರಿಸಿ ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಒಂದು ದೂರ ಕೊಡ್ತಾ ಇದೀನಿ ಸೊ ಅದನ್ನ ಆಧರಿಸಿ ಒಂದು ವಿಚಾರಣೆ ನಡೆಸಿ ಏನ್ ಸೌಜನ್ಯ ಪ್ರಕರಣಕ್ಕೆ ಇದೆ ಅದರಲ್ಲಿ ನಿಜವಾದ ಆರೋಪಿಯಾದ ಆಗಿರುವಂತಹ ವಿಠಲ್ಗೌಡ ಮತ್ತೆ ಅದನ್ನು ಸಹಕರಿಸಿರಬಹುದಾದ ಇತರ ಆರೋಗ್ಯ ಶಿಕ್ಷೆಯನ್ನು ಕೊಡಿಸಿ ಆಕೆ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು ಮತ್ತು ಈ ಪ್ರಕರಣಕ್ಕೆ ಒಂದು ಇತ್ಯರ್ಥ ಆಡುವ ಮೂಲಕ ಏನು ಇದುವರೆಗೂ ಇಷ್ಟೊಂದು ದೊಡ್ಡ ಒಂದು ವಿಚಾರ ಆಗಿದೆ ಅದಕ್ಕೊಂದು ಅಂತ್ಯ ಆಡಬೇಕು ಏನೆಲ್ಲ ಇಡೀ ಕರ್ನಾಟಕ ಜನ ಸೌರ ನ್ಯಾಯ ಸಿಗ್ಬೇಕು ನ್ಯಾಯಕ್ಕೆ ಸಿಗಬೇಕು ಅಂತಂದ್ರೆ ಆಕೆ ನ್ಯಾಯ ಸಿಗ್ಬೇಕು ಅಂದ್ರೆ ಈ ನನ್ನ ದೂರ ಆಧರಿಸಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿಯ ತನಿಖೆ ನಡೆಸಿದ್ರೆ ಖಂಡಿತ ಹಾಲು ಬಿಟ್ಟಲುಗೋಡ ಕೊಲೆ ಕೊಲೆ ಅರಿಬಲ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದ್ರ ಮೇಲೆ ಆ ಥರಗೆ ಶಿಕ್ಷೆ ಕೊಡಿಸಿದಾಗ ಸೌಜನಗಳಿಗೆ ಆತ್ಮ ಶಾಂತಿ ಸಿಗುತ್ತೆ ಅಂತ ನಾನ್ ಹೇಳಕ್ ಬಿಸ್ತಾರೆ ಸರ್ ಅಲ್ಲಿ ಲಭ್ಯರ ಸಾಕ್ಷ್ಯಗಳನ್ನೇ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟ ಗೊತ್ತಾಗುತ್ತೆ ಇಲ್ಲಿ ಮುಖ್ಯ ಗಮನಿಸಬೇಕಾದ ಅಂಶ ಏನಂತಂದ್ರೆ ಬೇರೆ ಯಾವುದೇ ಆರೋಪಿಗಳು ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ರೆ ಆಕೆಯ ಬೆನ್ನಿಂದ ಇದ್ದಂತಹ ಬ್ಯಾಗ್ ಇರೋದಕ್ಕೆ ಸಾಧ್ಯನೇ ಇಲ್ಲ ಸೊ ಅದು ಆಕೆಯನ್ನ ಅಪಹರಣ ಮಾಡಿದಾಗ್ಲಿ ಅಥವಾ ಅತ್ಯಾಚಾರ ಮಾಡೋ ಸಂದರ್ಭ ಆಗ್ಲಿ ಬ್ಯಾಗು ಎಲ್ಲ ಬಿದೋಗ್ತಿರ್ ಅಥವಾ ಕಿತ್ತ ಬಿಸಾಕ್ತಿವ್ರು ಸರ್ ಬ್ಯಾಗ್ ಅಲ್ಲಿ ಸ್ಪಷ್ಟವಾಗಿದೆ ಮತ್ತೆ ನೀವು ಆ ಫೋಟೋನ ಸ್ಪಷ್ಟವಾಗಿ ಗಮನಿಸಬಹುದು ಒಂದೇ ಹಿಡಿಯನ ಬ್ಯಾಗಿನ ಒಂದೇ ಹಿಡಿಯನ್ನ ಎರಡು ಕೈಗಳು ಕೂಡ ಹಾಕಿ ಆ ನಂತರ ಬಟ್ಟೆನ ಕಟ್ಟ ಬಟ್ಟೆಯಿಂದ ಕೈ ಕಟ್ಟಲಾಗಿದೆ ಸೊ ಅದ್ರ ಉದ್ದೇಶ ಏನು ಅಂತಂದ್ರೆ ಆಕೆ ಮನೆಗೆ ಬರೋಕ್ಕಿಂತ ಮುಂಚೆನೆ ಆಕೆ ಕೊಲೆ ಆಗಿದೆ ಅಂತೇಳಿ ಬಿಂಬಸಕ್ಕೋಸ್ಕರ ಸುಳ್ಳು ಸೃಷ್ಟಿ ಮಾಡುವಂಥದ್ದು ಈ ಒಂದು ಒಂದು ಬಿಂಬಿಸುವಂತಹ ಉದ್ದೇಶ ವಿಠಲನಗೊಡ್ಗಲ್ದೆ ಬೇರೆ ಯಾರುಗಲ್ಲ ಬೇರೆ ಯಾವುದೇ ಆರೋಪಿ ಅಥವಾ ಸಂತೋಷವೇ ಅತ್ಯಾಚಾರ ಕೂಡ ಆ ರೀತಿ ಬಿಂಬಿಸ್ ಸಾಧ್ಯನೇ ಇಲ್ಲ ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಅವರ ಹೇಳಿಕೆ ಅವ್ರ ಮನೆಯವ್ರ ಹೇಳಿಕೆ ಪ್ರಕಾರ ಆಕೆ ಅವತ್ತು ಊಟ ಮಾಡಿರ್ಲಿಲ್ಲ ಕಾಲೇಜಲ್ಲಿ ಕೂಡ ಅವ್ರ ಗೆಳತಿಯರು ಊಟ ಮಾಡೋದಕ್ಕೆ ಕರೆದಾಗ ನಾವು ಊಟಕ್ಕೆ ಹೋಗಿರ್ಲಿಲ್ಲ ಅಂತ ಹೇಳ್ತಾರೆ ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಕೆ ಹೊಟ್ಟೆಯಲ್ಲಿ ಜೀರ್ಣ ಭಾಗದ ಆಹಾರ ಇತ್ತು ಅಂತ ಹೇಳ್ತಾರೆ ಅಲ್ಲಿ ಅರ್ಥ ಆಕೆ ಊಟ ಮಾಡಿದ್ರು ಅಂತ ಅರ್ಥ ಅತ್ಯಾಚಾರ ಮಾಡೋರು ಯಾರು ಕೂಡ ಆಕೆ ಊಟ ಮಾಡಿಸಿ ಅತ್ಯಾಚಾರ ಕೊಲೆ ಮಾಡೋದಿಲ್ಲ ಅದನ್ನು ಗಮನಿಸಿದಾಗ ಮತ್ತೆ ಆ ಟೈಮಿಂಗ್ಸ್ ಏನ್ ಆಕೆ ಸಾವಾಗಿದೆ ಮತ್ತೆ ಶವ ತೊಂದಲ್ಲಿ ಹಾಕಿದರೆ ಎಲ್ಲಾ ಅಂಶಗಳನ್ನು ಗಮನಿಸಿದಾಗ ಆಕೆ ಮನೆಗೆ ಹೋಗಿದಾಳೆ ವಿಠಲ್ಗೋಡನ್ ಮನೆಗೆ ಹೋಗಿದ್ದಾಳೆ ಅವಳಲ್ಲಿ ಊಟ ಮಾಡಿದ್ರೆ ಊಟ ಮಾಡಿದ ನಂತರನೇ ಯಾಕಂದ್ರೆ ಅವತ್ತು ಹೋಟೆಲ್ ಗೆ ರಜಾ ಹಾಕಿದ್ದ ಹಾಗಾಗಿ ಆತ ಮನೇಲೆ ಇದ್ದ ಆ ಸಂದಲ್ಲಿ ಅಲ್ಲಿ ಏನೋ ಅತ್ಯ ಪ್ರಯತ್ನ ಮಾಡಿದರೆ ಆ ಹುಡುಗಿ ಕಿಚ್ಚ ಪ್ರಯತ್ನ ಪಟ್ಟಿದಾರೆ ಅವಾಗ ಉಸಿರು ಕಡಿಸಿ ಸಾಯಿಸಿದಾರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮತ್ತೆ ಇವತ್ತಿನ ಇದ್ರ ಪ್ರಕಾರ ಆಕೆಯನ್ನ ಟ್ಯಾಗ್ ಮುಖಾಂತರ ಬಿಗಿ ಹಿಡಿದು ಉಸಿರು ಕಡಿಸಿ ಸಾಯಿಸಿದಾರೆ ಅಂತ ಹೇಳ್ತಾರೆ ಖಂಡಿತವಾಗ್ಲೂ ಸುಳ್ಳು ಅದು ಯಾಕಂದ್ರೆ ಆ ರೀತಿ ಟ್ಯಾಗ್ ಇಂದ ಬಿಗಿ ಮಾಡಿದ್ರೆ ಆ ನಡದಲ್ಲಿ ಆ ಒಂದು ಹಾನಿಯಾಗುವಂತ ವಿಚಾರ ಇರಬೇಕು ಅಲ್ಲಿ ಯಾವುದೇ ರೀತಿ ಆಗಿಲ್ಲ ಇಲ್ಲಿ ಗಂಟಲಲ್ಲಿ ಇರತಕ್ಕಂತ ಯಾವುದೇ ಒಂದು ಅಂಗಾಂಗಗಳಲ್ಲಿ ಸೊ ಉಸಿರು ಕಟ್ಟು ಸಾಯಿಸಿದ ಆದ್ರೆ ಆಕೆ ಕಿರಿಚಕೊಂಡಾಗ ವಿಮಿನಂತ ಯಾವ್ದೋ ಒಂದು ವಸ್ತು ಇಂದ ಆಕೆ ನಂಬಿಕ್ರೆ ಅವಾಗ ಉಸಿರು ಕಟ್ಟು ಸಾಯಿಸಿದಾಳೆ ಅವ್ರದ್ದು ತ್ಯಾಗಿಂದ ಸಾಯಿಸಕ್ಕೆ ಸಾಧ್ಯನೇ ಇಲ್ಲ ಈ ತರ ಹಲವಾರು ಅಂಶಗಳು ಇಲ್ಲಿ ಸ್ಪಷ್ಟ ಕಂಡು ಬರ್ತದೆ ಅದು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪೊಲೀಸರು ಮಾಡತಕ್ಕಂಥ ದೊಡ್ಡ ಪ್ರಮಾಣದ ತಪ್ಪು ಏನಂತಂದ್ರೆ ಆಕೆ ಮೈ ಮೇಲೆ ಇದ್ದಂತ ಬಟ್ಟೆಗಳನ್ನ ಮತ್ತೆ ಕೈ ಕಟ್ಟಿದ ಬಟ್ಟೆಯನ್ನ ವಿಜ್ಞಾನ ಪದ ಕಳಿಸಿ ಅದರಲ್ಲಿ ಇರತಕ್ಕಂತ ಬೆರಳೆಚ್ಚುಗಳನ್ನ ಪಡಿಬೇಕಾಗಿತ್ತು ಆ ಇಲ್ಲಿ ಕಣ್ ಬರ್ತಾ ಇಲ್ಲ ಮತ್ತೆ ಎಲ್ಲದಕ್ಕಿಂತ ಮುಕ್ತವಾಗಿ ಆಕೆಯ ಬಿದ್ದಂತ ಸ್ಥಳ ಪರಿಶೀಲನೆ ಮಾಡಿದಾಗ ಅದೊಂದು ಕಾಡಿನ ಪ್ರದೇಶ ಅಲ್ಲಿ ಮರದ ರೆಂಬೆ ಕೊಂಬೆಗಳು ಮರದ ಬೇರುಗಳು ಇರತಕ್ಕಂತ ಸ್ಥಳ ಅಲ್ಲಿ ಅತ್ಯಾಚಾರ ಆಗಿದ್ರೆ ಆ ದೇಹದ ಮೇಲೆ ಸೀಳು ಗಾಯದಂತಹ ಗಾಯಗಳಾಗಬೇಕಿತ್ತು ಅದು ಯಾವುದೇ ರೀತಿಯ ಗಾಯ ಆಗಿಲ್ಲ ಆಕೆಯ ದೇಹದ ಮೇಲೆ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಆಗಿಲ್ಲ ಕೇವಲ ಬೆನ್ನಿನ ಭಾಗದಲ್ಲಷ್ಟೇ ಗಾಯಗಳಾಗಿದೆ ಅದನ್ನು ಗಮನಿಸಿದಾಗ ಆಕೆ ಸತ್ತ ನಂತರ ಆಕೆ ಎಳದಾಗ ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಗಾಯಗಳಾಗಿರುತ್ತೆ ಸೊ ಇದೆಲ್ಲ ಆಯ್ತಾ ಸಾಕಷ್ಟು ಸಾಕ್ಷಣ ಇಟ್ಕೊಂಡು ವಿಠಲ್ಗೌಡರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಖಂಡಿತವಾಗ ಸತ್ಯ ಏನು ಅಂತೇಳಿ ಈಚೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್ ನನ್ನ ಪ್ರಕಾರ ಸಂತೋಷ ಆ ಸ್ಥಳದಲ್ಲಿ ಇದು ನಿಜ ಆತ ಈ ಒಂದು ಕೃತಿಯವನ್ನ ಅಂದ್ರೆ ಶವನ ತಂದು ಹಾಕಿರೋ ನೋಡಿದಾನೆ ಬಹುಶಃ ಅದಕ್ಕೆ ಸಹಕರಿಸಿರು ಸಹಕರಿಸಿರ್ಬೋದು ಹೇಳಿ ಆ ಪ್ರದೇಶದಲ್ಲಿ ಸಂತೋಷ ಅದಕ್ಕೆ ಸಾಕಷ್ಟು ಇದೆ ಈ ಕಾರಣದಿಂದಲೇ ವಿಠಲಗೌಡ ಮತ್ತೆ ಅವ್ರ ಕುಟುಂಬದವರು ಪ್ರಾರಂಭದಿಂದ ಕೂಡ ಸಂತೋಷನ ರಕ್ಷಿಸೋದ್ ಕೆಲಸ ಮಾಡಿದಾರೆ ಅಂದ್ರೆ ಆತನ್ ಅಂತ ಕೃತ್ಯದ ಬಗ್ಗೆ ಎಲ್ಲಿ ಬಾಯಿ ಬಿಡ್ತವನೋ ಅನ್ನೋ ಕಾರಣಕ್ಕೆ ಪ್ರಾರಂಭದಿಂದಲೂ ಕೂಡ ಆತನ ರಕ್ಷಣೆ ಮಾಡುವಂತ ಎಲ್ಲಾ ಕೆಲಸಗಳನ್ನ ಮಾಡಿದ್ರೆ ಮತ್ತು ಸಾಕಷ್ಟು ಖರ್ಚು ಮಾಡಿದಂತೂ ಕೂಡ ಅವ್ರು ಆಗ್ಲೇ ಒಪ್ಕೊಂಡಿದ್ರೆ ಮತ್ತೆ ಕೋರ್ಟ್ ಕೂಡ ಸ್ಪಷ್ಟವಾಗಿ ಇವರೇ ಹೇಳ್ತಾರೆ ಅವ್ರು ಕೊಲೆ ಮಾಡಿಲ್ಲ ಅವ್ನಿಗೂ ಇದಕ್ಕೆ ಸಮಾಧಾನ ಇಲ್ಲ ಇವ್ರು ಯಾರು ಹೇಳೋದಕ್ಕೆ ತನಿಖಾಧಿಕಾರಿ ಹೇಳುವಂಥದ್ದು ಮತ್ತೆ ಕೋರ್ಟ್ ಹೇಳುವಂಥದ್ದು ಆದರೆ ಇವರು ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನು ರಕ್ಷಣೆ ಮಾಡುವಂತಹ ಕೆಲಸ ಮಾಡೋದು ಮಾಡಿದ್ರೆ ಸೊ ಇದೆಲ್ಲವನ್ನು ಗಮನಿಸಿದಾಗ ಸಂತರಾಷ್ಟ್ರವಾಗಿ ವಿಚಾರ ಗೊತ್ತಿದೆ ಅದನ್ನ ನೋಡಿದರೆ ಆ ಕಾರಣದಿಂದ ಆತನ ರಕ್ಷಣೆ ಮಾಡುವಂತಹ ಕೆಲಸವನ್ನ ಇವರು ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತು